ಸರ್ ಬ್ರೀಡು ಅಂತ ಎಲ್ಲ ಮಾರ್ತಾರೆ ಸರ್. ನಾನು ಕೊಡೋ ಕ್ವಾಲಿಟಿ, ನಾನು ಕೊಡೋ ಪ್ರೈಸು ಇಡೀ ಬೆಂಗಳೂರಾಗ ಯಾರೂ ಕೊಡಲ್ಲ ಸರ್. ಫುಲ್ ವಿಡಿಯೋ ಬೇಕಾದ್ರೆ ನೋಡ್ರಿ. ನಮಸ್ಕಾರ, ನನ್ನ ಹೆಸರು ಹರ್ಷ. ಬೆಸ್ಟ್ ಪಪ್ಪಿ ಕೆನಲಿಂದ ಸಾಕಷ್ಟು ವರ್ಷಗಳಿಂದ ಪಪ್ಪಿ ಸೇಲ್ ಮಾಡ್ಕೊಂಬತ್ತಾ ಇದ್ದೀನಿ ಸರ್. ನಾವು ಹೈಜಿನಿಕ್ ಇಲ್ಲಿ ಮೇಂಟೈನ್ ಮಾಡಿರ್ತೀರಿ, ನಾವು ಹೇಳ್ಕೊಂಡು ಕೊಡ್ತೀರಿ ಹೆಂಗೆ ಮಾಡೋದು ಏನು ಅಂತ. ಫಸ್ಟು ವ್ಯಾಕ್ಸಿನ್ ಹಾಕ್ಸ್ಬೇಕು, ಯಾವಾಗ ಯಾವಾಗ ವ್ಯಾಕ್ಸಿನ್ ಹಾಕ್ಸ್ಬೇಕು ಅಂತ ನಾನು ಹೇಳ್ಕೊಂಡು ಕೊಡ್ತೀನಿ. ನಮ್ಮ ಹತ್ರ ಮರಿ ತಗೊಂಡ್ರೆ ಇನ್ಫಾರ್ಮೇಷನ್ ಪೂರ್ತಿ ಹೆಂಗೆ ಏನು ಎತ್ತ ಅಂತ ಹೇಳ್ಕೊಂಡು ಕೊಡ್ತೀನಿ. ನಾವು ಇಲ್ಲಿ ಮರಿ ಕೊಟ್ಟಿದ್ದಾದಮೇಲೆ ನಿಮಗೆ ಡಾಕ್ಟ್ರ್ ಕನ್ಸಲ್ಟೇಷನ್ ಇರ್ತೈತೆ ಸರ್. ಸಿಜ್ಜು ಮರಿ ಮೇಲ್ ಬಂದು ಟ್ವೆಲ್ ತೌಸಂಡು, ಫೀಮೇಲ್ ಬಂದು ಟೆನ್ ತೌಸಂಡು. ಯಾವ ಥರ ಕ್ವಾಲಿಟಿ ಐತೆ ನೋಡ್ರಿ, ನೋ ಸೋಟು. ಸರ್ ರೆಟ್ರಿವರು ಮೇಲ್ ಬಂದು ಟ್ವೆಲ್ ತೌಸಂಡು, ಫೀಮೇಲ್ ಬಂದು ಟೆನ್ ತೌಸಂಡು. ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ. ಈ ಬ್ರೀಡ್ ಏನು ಅಂದರೆ ಮನೆಯೊಳಗೂ ಸಾಕ್ಬೋದು ಆರಾಮಿಗೆ, ಗಾರ್ಡನ್ ಪರ್ಪಸ್ಗೂ ಇರ್ತೈತೆ, ನಿಮಗೆ ಮನೆಯೊಳಗೂ ಸಾಕ್ಬೋದು. Full friendly sir. Husky puppy male ತಗೊಂಡ್ರೆ ಟ್ವೆಂಟಿ ಸಿಕ್ಸ್ ತೌಸಂಡು, ಫೀಮೇಲ್ ತಗೊಂಡ್ರೆ ಟ್ವೆಂಟಿ ತೌಸಂಡು. ಕ್ವಾಲಿಟಿ ನೋಡ್ರಿ ಹೆಂಗೈತೆ, ಕ್ವಾಲಿಟಿ ಇದ್ರೇ ಮಾರಕ್ಕೆ ಹೋಗೋದು sir. Golden retriever gold colour puppy order ಇದ್ದರೆ ಮಾತ್ರ ತರ್ಸ್ಕೊಂಡು ಕೊಡ್ತೀರಿ, ಟ್ವೆಂಟಿ ಫೈವ್ ತೌಸಂಡ್ ಆತೈತೆ ಸರ್. ಸ್ಟೇಟ್ಗೆ ಮೂರವೆ, ಅದ ಹೆಸರು ಬ್ಲ್ಯಾಕ್ ಕಲರ್ ವಿರಾಟ್ ಅಂತ, ಇದ್ರ ಹೆಸರು ಜಾಕಿ ಅಂತ, ಇದು ಜಾನಿ ಬಂದ್ಬಿಟ್ಟು ಸ್ಟೇಟ್ಗೆ ಐದು ಸಾವಿರ ತಗೊಂತೀನಿ ಸರ್. ಪಪ್ಪಿ ಮೀಟಿಂಗ್ ಆದರೆ ಎರಡು ಎರಡು ಸಾವಿರ ರೂಪಾಯಿ ಒಂದು ಪಪ್ಪಿ ತಗೊಂತೀನಿ ಸರ್. ಸ್ಕ್ರೀನ್ ಮೇಲೆ ನಂಬರ್ ಬರ್ತೈತೆ, ಇಲ್ಲಾಂದ್ರೆ ನಮ್ಮದು ವೆಬ್ಸೈಟ್ ಐತೆ, ಬೆಸ್ಟ್ ಪಪ್ಪಿ ಕೆನಲ್ ಅಂತ ಐತೆ ಇನ್ಸ್ಟಾಗ್ರಾಮಲ್ಲಿ, ಅದ್ರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.